ಹಾಯ್, ಇವತ್ತು ನಾನು ರಾಗಿ ಕಿಲ್ಸ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. 1 ಕಪ್ಪು ರಾಗಿಯನ್ನು ರಾತ್ರಿ ನೆನೆಸಿಟ್ಕೋಬೇಕು. 3ರಿಂದ 4 ಸರಿ ನೀರಲ್ಲಿ ತೊಳೆದ್ಬಿಟ್ಟು ಈಗ ನೀರು ಹಾಕಿ ನೆನೆಸ್ಕೋಬೇಕು. ರಾತ್ರಿ ನೆನೆಸಿರ್ತಕ್ಕಂಥ ರಾಗಿನ ನೀರು ಬಸ್ಕೊಂಡು ಈಗ ಇದನ್ನು ಮಿಕ್ಸಿ ಮಾಡ್ಕೊಳ್ಬೇಕು. ಮಿಕ್ಸಿ ಮಾಡಿ ಹಾಲು ತಕ್ಕೊಳ್ಬೇಕು. ಅದರಿಂದ ಒಣಕೊಬ್ಬರಿನೂ ಸಹಿತ ಮಿಕ್ಸಿ ಮಾಡಿ ಹಾಲು ತಕ್ಕೊಳ್ತಾ ಇದ್ದೀನಿ ಈ ರಾಗಿ ಜೊತೆಗೆ. ಸೊ ಎರಡನ್ನೂ ಮಿಕ್ಸಿ ಮಾಡಿ ಹಾಲು ತಕ್ಕೊಳ್ತೇನೆ. 1 ಟೇಬಲ್ ಸ್ಪೂನಷ್ಟು ನಾನು ಗಸಗಸೆಯನ್ನು ಸ್ವಲ್ಪ ಫ್ರೈ ಮಾಡಿ ಹಾಕ್ಕೊಂಡಿದ್ದೀನಿ ಮಿಕ್ಸಿ ಮಾಡಲಿಕ್ಕೆ. ಕೋಕೋನಟ್ಟಿಂದ ಇಷ್ಟು ಹಾಲು ಈ ಥರ ಈ ಒಂದು ಇದರಲ್ಲಿ ಸೋಸ್ಕೊಂಡಿದ್ದೇನೆ, ಇಷ್ಟು ಬಂದಿದೆ. ಸ್ವಲ್ಪ ಗೋಡಂಬಿ, ಒಂದು 4 ಬಾದಾಮಿಯನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಆಪ್ಷನಲ್ಲು, ಯಾಕಂದರೆ ಅದು ಹಿಡ್ಕೊಳ್ಳೋದಿಲ್ಲ. ಈಗ ಸ್ಟವ್ ಆನ್ ಮಾಡಿ ಒಂದು ಪಾತ್ರೆ ಇಟ್ಕೊಂಡು ಇದು ರಾಗಿಯನ್ನು ರುಬ್ಕೊಂಡಿದ್ದೀನಿ. ರಾತ್ರಿ ನೆನೆಸ್ಬಿಟ್ಟು ಬೆಳಗ್ಗೆ ಎದ್ದು ರುಬ್ಕೊಂಡಿದ್ದೀನಲ್ಲ, ಇದನ್ನು ನೀರು ಬಸ್ಕೊಳ್ತೀನಿ. ಅರ್ಧ ಗಂಟೆ ಆಗಿದೆ. ಇದು ಮೇಲ್ಗಡೆ ಇರೋದನ್ನು ನೀರನ್ನು ತಕ್ಕೊಳ್ತಾ ಇದ್ದೀನಿ. ಮತ್ತು ಬೇಕಂದರೆ ಒಂದು ಗ್ಲಾಸಷ್ಟು ತೆಗೆದ್ಬಿಟ್ಟು ನಾನು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಇದು 125 ml ಕಪ್ಪು. ಇದರಿಂದ ಒಂದು 4 ಗ್ಲಾಸು, 5 ಗ್ಲಾಸು ಹಾಲು ಬಂದಿದೆ. ಸೊ ಅದಕ್ಕೆ ನಾನು ಒಂದು ಬಟ್ಲ ತೆಂಗಿನಕಾಯಿ ನೆನೆಸ್ಬಿಟ್ಟು ಅದನ್ನು ಹಾಲು ತಗೊಂಡಿರೋದು. ಅದು ಸಹಿತ 125 ml ಕಪ್ಪಲ್ಲಿ ಒಂದು 2 ಗ್ಲಾಸ್ ಹಾಲಾಗಿದೆ. ಎರಡನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಈಗ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಇದು 250 ml ಕಪ್ಪು. ನಾನು ರಾಗಿ ಇದರಿಂದ 1 ಕಪ್ ತೊಗೊಂಡಿದ್ದೀನಿ. ಇದರಿಂದ ಈಗ 1 ಕಪ್ಪು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ ಪಾತ್ರೆ. ಅರ್ಧ ಕಪ್ಪು, ಒಂದು ಅರ್ಧ ಕಪ್ಪಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ನಾನು ಅದನ್ನು ಪಾನಕ ಮಾಡ್ಕೋತೀನಿ, ಸೋಸ್ಕೊಳ್ತೀನಿ. ಗಟ್ಟಿ ಆಗ್ಲಿಕ್ಕೆ ಬಂದಿದೆ ಇದು. ಗಟ್ಟಿ ಈಗ ಒಂದು 7 ನಿಮಿಷ ಆಗಿದೆ. ಇನ್ನೂ 5 ನಿಮಿಷ ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಈಗ ಪುನಃ ಒಂದು 3 ಮಿನಿಟ್ಸ್ ಆಗಿದೆ. ಆದರೆ ಇದು ಇನ್ನೂ ಸ್ವಲ್ಪ ಚೆನ್ನಾಗಿ ಬೇಯಬೇಕು, ಇನ್ನೂ ಬೆಂದಿಲ್ಲ. ಹೀಗೆ ಕೈಲಿ ಮುಟ್ಟಿದರೆ ಅದು ಕೈಗೆ ಅಂಟಬಾರ್ದು. ಈ ಹಂತದಲ್ಲಿ ನಾನು ಸ್ವಲ್ಪ ಕುದೀತಾ ಇದೆ. ಈಗ ನಾನು ಬೆಲ್ಲ ಬೆರೆಸ್ಕೊಳ್ತಾ ಇದ್ದೀನಿ. ಪಾನಕ ಮಾಡಿದ್ದೇನೆ, ಅದನ್ನು ಸೋಸ್ಕೊಳ್ತೇನೆ. ಏನಾದರೂ ಕಸ ಇರ್ಬೋದು ಅಂತೇಳಿ ಬೆಲ್ಲ ಸಪ್ರೇಟ್ ನೀರು ಹಾಕಿ ಕಾಯಿಸ್ಕೊಂಡು ಸೋಸ್ಕೊಂಡಿದ್ದೀನಿ.
ಈ ಥರ ಬೆಲ್ಲ ಹಾಕ್ಬಿಟ್ಟು ಮತ್ತೆ 5ರಿಂದ ಒಂದು 6 ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಇದು ಈ ಥರ ಹಿಂಗೆ ಕೈಗೆ ನೀರು ಹಚ್ಕೊಂಡು ಮುಟ್ಟಿದರೆ ಕೈಗೆ ಅಂಟ್ತಾ ಇಲ್ಲ ನೋಡಿ. ಸೊ ಹಾಗಾಗಿ ಇದು ಬೆಂದಿದೆ. ನಾವು ಈ ಕೈಗೆ ಒಂದು ಬಟ್ಲಲ್ಲಿ ನೀರು ತೊಗೊಂಡು ಹಿಂಗೆ ಕೈಗೆ ನೀರು ಹಚ್ಕೊಂಡು ಹಿಂಗೆ ಮುಟ್ಟಿದರೆ ಅಂಟಬಾರ್ದು. ಸೊ ಈಗ ಇದು ಬೆಂದಿದೆ. ಈಗ ಇದು ಬೆಂದಿರೋದ್ರಿಂದ ನಾನು ಸ್ವಲ್ಪ ಕೇಸರಿ ಹಾಕ್ಕೊಳ್ತಾ ಇದ್ದೀನಿ. ಇದು ಆಪ್ಷನಲ್ಲು, ನೀವು ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲದೇ ಇದ್ದರೆ ಇಲ್ಲ. ನಂತರ ಒಂದು 3 ಏಲಕ್ಕಿಯನ್ನು ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸನ್ನು ಫ್ರೈ ಮಾಡಿರ್ತಕ್ಕಂಥದ್ದನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಒಂದು ತಟ್ಟೆಗೆ ಸ್ವಲ್ಪ ಈ ಥರ ತುಪ್ಪವನ್ನು ಸವರ್ಕೋಬೇಕು, ಹಚ್ಕೊಳ್ಬೇಕು. ಈಗ ಈ ಥರ ಆಗಿದೆ. ಎಲ್ಲ ಡ್ರೈ ಫ್ರೂಟ್ಸು, ಏಲಕ್ಕಿ, ಕೇಸರಿ ಎಲ್ಲ ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಬೆಂದಿದೆ. ಸೊ ಆಗಲೇ ತೋರಿಸ್ದಂಗೆ ಕೈಗೆ ಹತ್ತುತ್ತಾ ಇಲ್ಲ ನೋಡಿ. ಸೊ ಇದನ್ನು ನಾನು ತುಪ್ಪ ಸ್ವಲ್ಪ ಕಸಕಸಿ ಹಾಕ್ಕೊಳ್ಬೇಕು. ಕಟ್ ಮಾಡಿದ ಕೊಬ್ಬರಿ ಸ್ವಲ್ಪ ಈ ಥರ ಒಣ ಕೊಬ್ಬರಿಯನ್ನು ಹಾಕ್ಕೊಳ್ಬೇಕು. ಇವೆಲ್ಲ ಆಪ್ಷನಲ್ಲು, ಜಸ್ಟ್ ಅದಷ್ಟೇ ಮಾಡಿದ್ರೂ ಚೆನ್ನಾಗೇ ಇರುತ್ತದೆ. ಸೊ ಇದು ನಾನು ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ. ಈಗ 1 ಗಂಟೆ ಆಗಿದೆ. ನಾನು ಇದನ್ನು ಫ್ರಿಜ್ಜಲ್ಲಿ ಇಟ್ಕೊಂಡು ತಕ್ಕೊಂಡಿದ್ದೀನಿ, ಕೂಲಾಗಿದೆ. ಈಗ ನಾನು ಕಟ್ ಮಾಡ್ಕೊಳ್ತಾ ಇದ್ದೇನೆ. ಸೊ ಡೈಮಂಡ್ ಶೇಪ್ ಅಂದರೆ ಡೈಮಂಡ್ ಶೇಪು, ಅಥವಾ ಸ್ಕ್ವೇರ್ ಬೇಕಂದರೆ ಸ್ಕ್ವೇರಾಗಿ ಕಟ್ ಮಾಡ್ಕೊಳ್ಬೋದು. ಈ ಥರ ಪೀಸ್ಗಳು ಬರ್ತದೆ. ಸೊ ಒಂದೊಂದು ಈ ಥರ ಪೀಸ್ಗಳನ್ನ ದೊಡ್ಡದು ಬೇಕಂದರೆ ದೊಡ್ಡದು, ಈ ಥರ ದೊಡ್ಡ ದೊಡ್ಡ ಪೀಸ್ ಮಾಡಿದ್ದೀನಿ ನಾನು. ಈ ಥರ ರಾಗಿ ಕೀಲ್ಸ ರೆಡಿಯಾಗಿದೆ. ಸೊ ನೀವು ಇದೇ ಥರ ರಾಗಿ ಕೀಲ್ಸವನ್ನು ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಟೇಸ್ಟ್ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. Bye bye, thank you.